Sorry, sorry. Meenakshi, hi, good evening Meenakshi. Tea coffee ಆಯಿತಾ ಮೀನಾಕ್ಷಿ? ಇದ್ದೀರಾ ಮೀನಾಕ್ಷಿ? ಯಾರೋ ಲೈಕ್ ಕೊಟ್ಟರು, ಹಾಗೆ ಹೋದರು, ಏನೋ ಗೊತ್ತಾಗಲೇ ಇಲ್ಲ. ಅವನ ಪ್ರಪಂಚದ ತುಂಬ ನಾನೇ ಎಂದೇನಾ ಪ್ರಪಂಚದ. ಯಾಕಿದು ಈ ಥರ ಆಗ್ತಿದೆ? ನನಗೆ ಮೆಸೇಜಸ್ ಯಾರ್ದು ಶೋ ಆಗ್ತಿಲ್ವಲ್ಲ? What happen? ಏನಾಯಿತು? ಏನಾಯಿತು ಇದು? ಯಾಕೆ ಹೀಗಾಯಿತು? ದೇವ್ರೇ, ದೇವ್ರೇ. कुछ पता नहीं क्या हुआ. मैं तो किसका भी नहीं दिख रहा मुझे.
ನಾನು ನೆನಪಿಲ್ಲ, ಬೇರೆ ನೆನಪಿಲ್ಲ.
लिख अभी जल्दी. ಪ್ರಪಂಚದ ತುಂಬ ಮೆಸೇಜಸ್ ಶೋ ಆಗ್ತಿಲ್ಲ. ಎಂಡ್ ಮಾಡಿ ಮತ್ತೆ ಬರ್ತೀನಿ, ಆಯಿತಾ? ವೇಟ್ ಮಾಡಿ.